ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಇಲ್ಲಿ ಝಾನ್ಸಿಗೆ ನಾನು ಬ್ಲಡ್ ಡೊನೇಟ್ ಮಾಡ್ತಿರೋದು, ಆಕ್ಸಿಡೆಂಟ್ ಆಗಿರೋದು ತನ್ನ ಸ್ವಂತ ಹೆತ್ತಮ್ಮ, ತನ್ನ ಸ್ವಂತ ತಾಯಿ ಸುಮಿತ್ರಾ ಅವ್ರಿಗೆ ಅನ್ನೋ ವಿಷಯ ಗೊತ್ತಾಗೇ ಬಿಡ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ದಾರಿಯಲ್ಲಿ ಬರಬೇಕಾದ್ರೆ ಸುಮಿತ್ರಾ ಅವ್ರಿಗೆ ಆಕ್ಸಿಡೆಂಟ್ ಆಗಿರುತ್ತೆ. ಆದರೆ ಅದು ಸುಮಿತ್ರಾ ಅವ್ರಿಗೆ ಅನ್ನೋದು ಝಾನ್ಸಿಗೆ ಗೊತ್ತಿಲ್ಲ. ಆದರೆ ರಾಘು ಅಲ್ಲಿ ಹೋಗಿ ನೋಡಿದೆ ಅವನಿಗೆ ಗೊತ್ತಾಗ್ಬಿಡತ್ತೆ, ನಾನು ಪ್ರಣವಿಂದ ಯಾವ ಹೆಂಗಸನ್ನ ಕಾಪಾಡಿದ್ನು ಅದೇ ಹೆಂಗಸ್ಗೆ ಆಕ್ಸಿಡೆಂಟ್ ಆಗಿರೋದು ಅಂತ. ಹಾಗಾಗಿ ತಕ್ಷಣ ಎತ್ಕೊಂಡು ಹಾಸ್ಪಿಟಲೈಸ್ ಮಾಡೋದಕ್ಕೆ ಮುಂದಾಗ್ತಾರೆ. ಬಟ್ ಇಲ್ಲಿ ನಮ್ಗೆ ಯಾಕೆ ಬೇಕಾಗಿತ್ತು ಹೊಸ ಬರೀ, ನಮ್ಗೆ ಮೀಟಿಂಗ್ ಇದೆ ಅಲ್ವಾ ಅಂತ ಝಾನ್ಸಿ ಹೇಳಿದ್ದಕ್ಕೆ, ಏನು ಮೇಡಮ್ ಮಾತಾಡ್ತಿದ್ರ, ಎಲ್ಲೋ ಹೋಗಿ ಯಾರಿಗೋ ಹೆಲ್ಪ್ ಮಾಡ್ತೀರಾ ಅಮ್ಮನಿಗೋಸ್ಕರ? ಇಲ್ಲಿ ಕಣ್ಮುಂದೆ ಕಾಣಿಸ್ದವ್ರಿಗೆ ಹೆಲ್ಪ್ ಮಾಡಿಲ್ಲ ಅಂದರೆ ಏನು ಅರ್ಥ? ಫಸ್ಟು ನಮ್ಮ ಮುಂದೆ ಇರೋರಿಗೆ ಹೆಲ್ಪ್ ಮಾಡಬೇಕು, ತದನಂತರನೇ ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು. ಈಗ ಇವ್ರಿಗೆ ಕ್ರಿಟಿಕಲ್ ಕಂಡೀಷನ್ ಇದೆ, ಮೀಟಿಂಗ್ನ ಬೇಕಿದ್ರೆ ನಾಳೆ ಶಿಫ್ಟ್ ಮಾಡ್ಕೋಬಹುದು, ಪೋಸ್ಟ್ಪೋನ್ ಮಾಡ್ಬೋದು, ಆದರೆ ಇವರ ಜೀವ ಉಳಿಸ್ಬೇಕಾಗತ್ತಲ್ವಾ, ಇಲ್ಲ ಅಂದರೆ ಇವ್ರು ಪೋಸ್ಟ್ಮಾರ್ಟಮ್ ಮಾಡಬೇಕಾಗತ್ತಾ ಅಂತ ಹೇಳಿ ರಾಘು ಹೇಳಿದಾಗ, ಸರಿ ಆಯಿತು, ಮೊದಲು ಸೇರಿಸು ಅಂತ ಹೇಳಿ ಇಲ್ಲಿ ಜಾನ್ಸನ್ನೇ ಡ್ರೈವ್ ಮಾಡಿಕೊಂಡು ಕರ್ಕೊಂಡು ಹೋಗ್ತದಾಳೆ. ಬಟ್ ಇಲ್ಲಿ ತನ್ನ ತಾಯಿಯ ಮುಖವನ್ನು ಆಕೆ ಈ ಬಾರಿ ಕೂಡ ನೋಡುವುದಿಲ್ಲ, ಯಾಕಂದ್ರೆ ಮುಖದ ಮೇಲೆ ಕರ್ಚಿಫ್ ಹಾಕ್ಬಿಟ್ಟಿದ್ದಾನೆ ರಾಘು. ಅದೇ ಕಾರಣಕ್ಕೆ ಅದು ತನ್ನ ತಾಯಿ ಸುಮಿತ್ರಾ ಅಂತಕ್ಕಂಥದ್ದು ಝಾನ್ಸಿಗೆ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಹಾಸ್ಪಿಟಲೈಸ್ ಮಾಡಿದಾಗ ಈ ಕಡೆ ಅವ್ರಿಗೆ ತುಂಬಾನೇ ಬ್ಲಡ್ ಲಾಸ್ ಆಗಿದೆ, ಹಾಗಾಗಿ ಬ್ಲಡ್ ಡೊನೇಟ್ ಮಾಡಬೇಕಾಗತ್ತೆ. ಅವ್ರದ್ದು AB negative ಆಗಿದೆ, ಅದು ನಮ್ಮ ಹತ್ರ ಇಲ್ಲ, ಹಾಗಾಗಿ ನೀವು ಹೇಗಾದರೂ ಮಾಡಿ ಅರೇಂಜ್ ಮಾಡಬೇಕು ಅಂತ ನರ್ಸ್ ಬಂದು ರಾಘುಗೆ ಹೇಳಿದಾಗ, ಝಾನ್ಸಿ ಮೇಡಮ್ ಅವ್ರದ್ದು AB negative, ಅವರೇ ನಿಮಗೆ ಬ್ಲಡ್ ಡೊನೇಟ್ ಮಾಡ್ತಾರೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಝಾನ್ಸಿ ಬ್ಲಡ್ಡನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿದೆ, ಹೌದು ಮೇಡಮ್ ನಿಮ್ಮದು ಕೂಡ AB negative ಅಂತ ಹೇಳಿ ನರ್ಸ್ ಹೇಳಿದಾಗ ನಿಜಕ್ಕೂ ಝಾನ್ಸಿಗೆ ಅಚ್ಚುರಿ ಆಗತ್ತೆ. ತದನಂತರ ಝಾನ್ಸಿನೇ ತನ್ನ ಹೆತ್ತಮ್ಮ ಸುಮಿತ್ರಾಗೆ ಬ್ಲಡ್ ಡೊನೇಟ್ ಮಾಡ್ತಿದ್ದಾರೆ. ಬಟ್ ತನ್ನ ತಾಯಿಯನ್ನು ಬದುಕಿಸ್ಕೊಳ್ಳೋದಕ್ಕೆ ಬ್ಲಡ್ ಡೊನೇಟ್ ಮಾಡ್ತಿದ್ದೀನಿ ಅನ್ನೋದು ಝಾನ್ಸಿಗೆ ಗೊತ್ತಾಗೋದಿಲ್ಲ. ತದನಂತರ ಬ್ಲಡ್ ಡೊನೇಟ್ ಮಾಡಿ ಹೊರಗಡೆ ಬಂದು ಕೂತ್ಕೊಂಡಾಗ ಇಲ್ಲಿ ರಾಘು ಕೂಡ ಇರ್ತಾರೆ. ರಾಘು ಬಂದಿದೆ, ಏನಾಯ್ತು ಮೇಡಮ್, ಬ್ಲಡ್ ಕೊಟ್ರಾ ಅಂದಾಗ, ಹಾಂ ಕೊಟ್ಟೆ, ಆದರೂ ಕೂಡ ನನ್ನ ಬ್ಲಡ್ AB negative ಅನ್ನೋದು ನನಗೆ ಸರಿಯಾಗಿ ಗೊತ್ತಿರಲಿಲ್ಲ, ಅಂಥದ್ರಲ್ಲಿ ನಿನಗೆ ಹೇಗೆ ಗೊತ್ತಿತ್ತು ಅಂತ ಹೇಳಿ ಕೇಳಿದಾಗ ಈ ಕಡೆ ರಾಘುಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಅದೇ ಅವತ್ತು ನಿಮಗೆ ಆಕ್ಸಿಡೆಂಟ್ ಆಗಿತ್ತಲ್ವಾ, ಅವತ್ತು ಡಾಕ್ಟರ್ ಹೇಳಿದ್ದು ನೆನಪಿತ್ತು, ಅದೇ ಕಾರಣಕ್ಕೆ AB ನೆಗೆಟಿವೇ ಇರಬಹುದು ಅಂತ ಹೇಳಿದೆ ಅಷ್ಟೇ ಅಂದಾಗ, ಹೋ ಹೌದಾ, ಸರಿ ಆಯಿತು, ನಿಜಕ್ಕೂ ಹೇಳಬೇಕು ಅಂದರೆ ನೀನು ಹೇಳಿದ ನಿಜ, ಸೇವೆ ಮಾಡಬೇಕಾಗತ್ತೆ, ನಾವು ಎಷ್ಟೇ ದುಡ್ಡು ಕೊಟ್ಟರು ಈ ಒಂದು ತೃಪ್ತಿ ಸಿಗ್ತಾ ಇರಲಿಲ್ಲ, ಆದರೆ ಇವತ್ತು ನನಗೆ ನಿಜವಾಗ್ಲೂ ಬೇರೆದೇ ನೆಮ್ಮದಿ ಸಿಗ್ತಾ ಇದೆ ಅಂತ ಹೇಳಿ ಝಾನ್ಸಿ ಹೇಳಿದಾಗ, ಅದಕ್ಕೆ ಮೇಡಮ್ ಹೇಳುವುದು, ಯಾವತ್ತೂ ಕೂಡ ದುಡ್ಡು ಕೊಟ್ಟು ಮಾಡೋ ಸೇವೆಗಿಂತ ನಾವು ಸೇವೆ ಮಾಡ್ತೀವಲ್ವ, ಅದರಿಂದ ಸಿಗೋ ತೃಪ್ತಿನೇ ಜಾಸ್ತಿ ಅಂತ ಹೇಳಿ ರಾಘು ಕೂಡ ಹೇಳ್ತಾರೆ. ನಂತರ ಡಾಕ್ಟರ್ ಹತ್ರ ಹೋಗಿದ್ದೆ, ಝಾನ್ಸಿ ಹೇಗಿದ್ದಾರೆ ಅವರು, ಅವ್ರಿಗೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ನಾನು ಅದನ್ನು ಪೇ ಮಾಡ್ತೀನಿ, ಬಟ್ ಅವರು ಹುಷಾರಾಗಬೇಕು ಅಂತ ಕೂಡ ತಿಳಿಸ್ತಾರೆ. ಬಟ್ ಅಷ್ಟರಲ್ಲಿ ಸುಮಿತ್ರ ಅವರು ಮಗಳೇ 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 ಅಂತಿರ್ತಾರೆ. ಆಗ ನರ್ಸ್ ಬಂದದ, ನೋಡಿ ನಿಮ್ಮಮ್ಮ ಮಗಳೇ ಅಂತ ಕನ್ವರ್ಸ್ತಿದ್ದಾರೆ, ಹೋಗಿ ನೋಡಿ ಅಂದಾಗ ಈ ಕಡೆ ಝಾನ್ಸಿ, ನಾನು ಅವ್ರ ಮಗಳಲ್ಲ ಅಂದಾಗ ರಾಘು, ನೀವು ಅವ್ರದ್ದೇ ಮಗಳಲ್ವಾ ಮೇಡಮ್ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ರಾಘು, ನನ್ನ ಅಮ್ಮನ ಅವರು, ನಾನು ಅವ್ರ ಮಗಳ ಅಂತ ಸುಮಿತ್ರ ಬಗ್ಗೆ ಇಲ್ಲಿ ಝಾನ್ಸಿ ಕೇಳೋದಕ್ಕೆ, ಹೌದು ಮೇಡಮ್, ನೀವು ಕೂಡ ಅವರ ಮಗಳಾಗೆ ಅಲ್ವಾ, ಈಗ ನಿಮ್ಮ ಬ್ಲಡ್ ಅಲ್ವಾ ಅವರ ಒಂದು ರಕ್ತದಲ್ಲೂ ಬಾಡಿಯಲ್ಲೂ ಕೂಡ ಹರಿತಿರೋದು, ಅಂದಮೇಲೆ ನೀವು ಬ್ಲಡ್ ರಿಲೇಷನ್ನೇ ಆದ್ರಿ ಅಲ್ವಾ, ಅದೇ ಕಾರಣಕ್ಕೆ ಆ ರೀತಿ ಹೇಳಿದೆ ಅಷ್ಟೆ ಅಂತ ಝಾನ್ಸಿಗೆ ರಾಘು ತಿಳಿಸ್ತಾರೆ. ತದನಂತರ ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ಆ ಒಂದು ವಾರ್ಡ್ಗೆ ಹೋಗ್ತಾರೆ. ವಾರ್ಡ್ಗೆ ಹೋಗಿದ್ದೆ ಅಮ್ಮನನ್ನ ನೋಡ್ತಾಳೆ ಝಾನ್ಸಿಗೆ, ಗೊತ್ತಾಗೋಯ್ತಾ ಆಕೆ ತನ್ನ ತಾಯಿ ಅನ್ನೋದು. ಎತ್ತ ಕಡೆ ರಾಯ್ ಕೂಡ ಸಂಪತ್ ಕುಮಾರ್ ಅವ್ರ ಹತ್ರ ಬಂದಿದೆ, ಸರ್ ನಿಮ್ಮ ಹತ್ರ ನಾನು ಒಂದು ವಿಷಯ ಕೇಳಬೇಕಿತ್ತು, ಮಾತಾಡಬೇಕಿತ್ತು ಅಂದಾಗ, ಏನು ರಾಯ್ ಏನು ಮಾಡಬೇಕಿತ್ತು ಫೈಲಿಗೆ ಸೈನ್ ತಾನೇ ಬೇಕು, ಸರಿ ಆಯಿತು ಬಿಡು ತೊಗೊಂಡು ಬಾ, ಫೈಲಿಗೆ ಸೈನ್ ಹಾಕ್ತೀನಿ ಅಂತ ಸಂಪತ್ ಕುಮಾರ್ ಹೇಳ್ತಾರೆ. ಅದು ಫೈಲ್ಗೆ ಸೈನ್ ಹಾಕಿಸ್ಕೊಳ್ಳೋಕ್ಕಿಂತ ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಸರ್. ನಿಜಕ್ಕೂ ಹೇಳಬೇಕು ಅಂದರೆ ರೇಖಾಚಿತ್ರದ ಸ್ವಾಮಿಗಳನ್ನ ಕರ್ಕೊಂಡು ಬಂದಿದ್ದು ನಾನೇ, ಯಾಕಂದರೆ ರಾಘು ಸರ್ ಚಿತ್ರವನ್ನು ಬಿಡಬೇಕು ಅಂತ. ಆದರೆ ನೀವು ಯಾಕೆ ಅವರನ್ನು ಪ್ರಣವ್ ಚಿತ್ರ ಬಿಡಿಸೋದಕ್ಕೆ ನಾನು ಕರ್ಕೊಂಡು ಬಂದೆ ಅಂತ ಒಪ್ಕೊಂಡ್ರಿ? ಇವತ್ತೇ ಅಲ್ಲ, ನಾನು ಅವತ್ತು ಕೂಡ ಪ್ರಶ್ನೆ ಮಾಡಿದ್ದೆ, ನೀವು ಯಾವಾಗ ಪ್ರಣವ್ ಅವರ ಎಂಗೇಜ್ಮೆಂಟ್ ಝಾನ್ಸಿ ಮೇಡಮ್ ಜೊತೆ ಆಗಿದೆ ಅಂತ ಹೇಳಿದ್ರು ಅವತ್ತೇ ನಾನು ಪ್ರಶ್ನೆ ಮಾಡಿದೆ, ಯಾಕೆ ಈ ರೀತಿ ನಡ್ಕೊಂಡ್ರಿ ಅಂತ. ಈಗ ಮತ್ತೆ ಅದೇ ಕೆಲಸ ಮಾಡಿದ್ರ, ಯಾಕೆ ಸರ್ ಈ ರೀತಿ ನಡ್ಕೋತಿದ್ರ ಅಂದಾಗ, ನಿನಗೆ ಮಾಡೋ ಕೆಲಸ ಇಲ್ವಾ, ನಿನ್ನ ಕೆಲಸ ಏನಿದೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು ಅಂತ ಸಂಪತ್ ಕುಮಾರಿ ಹೇಳ್ತಾರೆ. ಹೌದು ಸರ್, ಖಂಡಿತ ನೀವು ನನ್ನ ಕೆಲಸಗಾರನ ಥರನೇ ಟ್ರೀಟ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಾನು ಕೆಲಸಗಾರನಾಗೆ ಉಳ್ಕೊಂಡ್ಬಿಡ್ತಿದ್ದೇನು, ಆದರೆ ನೀವು ನಿಮ್ಮ ಮನೆ ಮಗನ ಥರ ಟ್ರೀಟ್ ಮಾಡಿದ್ರೆ ಅಂದಮೇಲೆ ನಿಮ್ಮ ಕಷ್ಟ ಸುಖ ಏನೇ ಆದರೂ ಅದರಲ್ಲಿ ನನ್ನ ಪಾಲು ಕೂಡ ಇರತ್ತಲ್ವ, ಹಾಗಾಗಿ ಕೇಳ್ತಾ ಇದ್ದೀನಿ, ದಯವಿಟ್ಟು ಹೇಳಿ ಸರ್, ನನಗೆ ಯಾಕೋ ನಿಮ್ಮನ್ನು ನೋಡಿದ್ರೆ ಯಾವುದೋ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ರ ಅಂತ ಅನ್ನಿಸ್ತದೆ, ಅದೇ ಕಾರಣಕ್ಕೆ ಈ ರೀತಿ ಎಲ್ಲ ನಡ್ಕೋತಿರ್ಬೇಕು ಅಂತ ಅನ್ನಿಸ್ತದೆ, ದಯವಿಟ್ಟು ಸರ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಿ, ಖಂಡಿತವಾಗ್ಲೂ ರಾಘು ಸರ್ ಹಾಗೆ ಝಾನ್ಸಿ ಮೇಡಮ್ ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ ಅಂತ ಹೇಳಿದಾಗ, ಆ ರೀತಿ ಏನಿಲ್ಲ, ಸುಮ್ಮನೆ ನೀನು ಏನೇನೋ ಥಿಂಕ್ ಮಾಡ್ತಿದ್ಯಾ ಅಷ್ಟೇ, ಸುಮ್ಮನೆ ಹೊರಟೋಗ್ಬಿಡು ಅಂತ ಹೇಳಿ ಸಂಪತ್ ಕುಮಾರ್ ಅವರು ರಾಯನ್ನ ಕಳಿಸ್ಬಿಡ್ತಾರೆ. ಇತ್ತ ಕಡೆ ರಾಘು ಮತ್ತು ಝಾನ್ಸಿ ಸುಮಿತ್ರ ಅವ್ರನ್ನ ನೋಡ್ತಾರೆ. ಬಟ್ ಆದರೂ ಕೂಡ ಝಾನ್ಸಿಗೆ ಮತ್ತೆ ಅಮ್ಮನ ಕಂಡುಹಿಡಿಯೋಕ್ಕಾಗೋದಿಲ್ಲ, ಯಾಕಂದರೆ ಅರ್ಧ ಫೇಸ್ ಆ ಬ್ಯಾಂಡೇಜಿಂದ ಕವರ್ ಆಗಿದೆ. ಆದರೆ ಮಗಳೇ ಮಗಳೇ ಅಂತಿರೋದನ್ನು ಕನ್ವರ್ಸ್ತಿರೋದನ್ನು ನೋಡಿದೆ ಝಾನ್ಸಿಗೆ ಅನ್ಸತ್ತೆ, ಅಯ್ಯೋ ಏನಪ್ಪ ಇದು ಮಗಳೇ ಅಂತ ಕನ್ವರ್ಸ್ತಿದ್ದಾರೆ, ಇವರು ಮಗಳಿಗೋಸ್ಕರ ಹುಡುಕ್ತಿರ್ಬೋದು, ಆಕೆ ಕೂಡ ಇವ್ರಿಗೋಸ್ಕರ ಹಂಬಲಿಸ್ತಿರ್ಬೋದು, ಅದೇ ಕಾರಣಕ್ಕೆ ಇವರು ಮಗಳು ಅಂತ ಹೇಳಿ ಕೊರಗ್ತಿದ್ದಾರೆ. ಖಂಡಿತ ಅಮ್ಮ, ನಿಮ್ಮ ಮಗಳು ಎಲ್ಲಿದ್ದಾರೋ ಏನು ಮಾಡ್ತಿದ್ದಾರೋ ನೀವು ಯಾರು ಅನ್ನೋದು ಕೂಡ ನನಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ನಿಮ್ಮನ್ನು ನಿಮ್ಮ ಮಗಳನ್ನ ಖಂಡಿತವಾಗ್ಲೂ ನಾನು ಒಂದು ಮಾಡೇ ಮಾಡ್ತೀನಿ ಅನ್ನೋ ಭರವಸೆಯನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾಳೆ ಝಾನ್ಸಿ. ಆದರೆ ಸುಮಿತ್ರಾ ಅವ್ರಿಗೆ ಎಚ್ಚರಿಕೆ ಇಲ್ಲ. ತದನಂತರ ಇಲ್ಲಿ ಮಂಜುಳ್ ಅವರು ಸಾಲಗಾರರ ಹತ್ರ ಹೋಗಿದ್ದೆ, 50 ಲಕ್ಷ ಸಾಲ ಬೇಕಿತ್ತು, ನಮ್ಮ ಮನೆ ಅಡವಿಡ್ತೀವಿ ಅಂತ ಹೇಳಿದಾಗ, ಹೌದಾ, ಮನೆ ಅಡವಿಟ್ರೆ ಏನೋ ಕಿರಿಕ ಆದರೆ ಇಡೀ ಜಾಗ ಸಹಿತ ಮನೆ ಬರುತ್ತೆ, ನನಗೆ ಲಾಭ ಆಗೋದು, ಸರಿ ಆಯಿತು, ಎಲ್ಲರ ಕೈಲೂ ಕೂಡ ಸೈನ್ ಹಾಕಿಸಿ ಕರ್ಕೊಂಡು ಬಂದು ಅಂತ ಹೇಳ್ತಾರೆ. ನನ್ನ ಮೂವರು ಹೆಣ್ಮಕ್ಳನ್ನ ಕೂಡ ಕರ್ಕೊಂಡು ಬಂದು ಸೈನ್ ಹಾಕಿಸ್ತೀನಿ ಅಂತ ಹೇಳಿ ಮಂಜುಳಮ್ಮ ಹೇಳಿದ್ದಕ್ಕೆ ರಾಘು ಕೂಡ ಬರಬೇಕಾಗತ್ತೆ, ಅವನಿಗೂ ಕೂಡ ಪಾಲ್ದಾರಿಕೆ ಇದೆ ಅಲ್ವಾ ಅಂದಾಗ, ಇಲ್ಲ ರಾಘುಗೆ ವಿಷಯ ಗೊತ್ತಾಗಬಾರ್ದು ಅಂದಾಗ, ಗೊತ್ತಾಗಬಾರ್ದು ಅಂದರೆ ಈ ಪತ್ರನ ಹಾಗೆ ತೆಗೆದುಕೊಂಡು ಹೋಗ್ಬಿಡಮ್ಮ, ಯಾವುದೇ ಕಾರಣಕ್ಕೂ ನಿನಗೆ ದುಡ್ಡು ಸಿಗುವುದಿಲ್ಲ ಅಂತ ಹೇಳಿ ತಿಳಿಸ್ತಾರೆ. ನಂತರ ಈ ಕಡೆ ರಾಘು ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತಿದ್ದಾಗನೇ ಈ ಕಡೆ ಪಲ್ಲವಿ ಬಂದಿರೋದು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ಮಿಥುನ್ ಕೂಡ ಬಂದಿದ್ರೆ ತುಂಬ ಚೆನ್ನಾಗಿತ್ತು ಅಂದಾಗ, ಅಣ್ಣ ಅವ್ರಿಗೆ ಸ್ವಲ್ಪ ಕೆಲಸ ಇದೆ, ಅದೇ ಕಾರಣಕ್ಕೆ ನಾನು ಮಾತ್ರ ಬಂದೆ ಅಂತ ಹೇಳಿ ಪಲ್ಲವಿ ಹೇಳಿದಾಗ, ನೋಡು ನೀನು ಮಿಥುನ್ನು ಕೂಡ ಕರೆದ್ಬಿಡು, ಒಂದು 4-5 ದಿನ ಇದ್ದು ಹೋಗುರಂತ ಅಂತ ದೊಡ್ಡಪ್ಪ ಹೇಳ್ತಾರೆ. ಇಲ್ಲ ಇಲ್ಲ, ಅವ್ರಿಗೆ ತುಂಬ ಕೆಲಸ ಇದೆ, ಎಷ್ಟು ದಿನ ಬೇಕು ಅಷ್ಟು ದಿನ ನಾನೇ ಇದ್ದು ಹೋಗ್ತೀನಿ ಅಂತ ಕೂಡ ಪಲ್ಲವಿ ತಿಳಿಸ್ತಾರೆ. ನಂತರ ಯಾಕಮ್ಮ ಸರಿಯಾಗಿ ಊಟ ಮಾಡ್ತಿಲ್ಲ ಅಂತ ದೊಡ್ಡಮ್ಮ ಕೇಳಿದಕ್ಕೆ, ಅದು ಹಾಗಲ್ಲ, ಅತ್ತೆ ಕೈ ರುಚಿಗೆ ಒಪ್ಕೊಂಡ್ಬಿಟ್ಟಿದ್ದೀನಿ, ಅತ್ತೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಪಲ್ಲವಿ ಹೇಳಿದಾಗ, ಹೌದಾ, ಎಷ್ಟು ಪುಣ್ಯ ಮಾಡಿದ್ದೆ ಅಲ್ವಾ, ಎಲ್ಲರೂ ಕೂಡ ಮನೆ ಸೊಸೆ ಎಷ್ಟು ಚಿನ್ನ ಒಡವೆ ದುಡ್ಡು ತರ್ತಾಳೆ ಅಂತ ಯೋಚನೆ ಮಾಡ್ತಾರೆ, ಆದರೆ ನಿಮ್ಮತ್ತೆ ತುಂಬ ಅಂದರೆ ತುಂಬ ಒಳ್ಳೆಯವರು ಅಂತ ಹೇಳಿ ದೊಡ್ಡಪ್ಪ ಹೊಗಳುತ್ತಾರೆ. ನಂತರ ಇಲ್ಲಿ ಪಲ್ಲವಿ ತುಂಬ ಯೋಚನೆ ಮಾಡಿಕೊಂಡು ಹೊರಗಡೆ ಕೂತಿರ್ಬೇಕಿದ್ರೆ ರಾಘು ಹೋಗಿದೆ, ಏನು ಪಲ್ಲವಿ, ಏನು ಯೋಚನೆ ಮಾಡ್ತಿದ್ಯಾ, ಸರಿಯಾಗಿ ಊಟ ಕೂಡ ಮಾಡಲಿಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂದಾಗ, ನನಗೆ ನನ್ನ ಪ್ರಾಬ್ಲಮ್, ಆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾಳೆ ಪಲ್ಲವಿ. ಆ ರೀತಿ ಏನಿದ್ರು ನನ್ನ ಹತ್ರ ತಿಳಿಸಮ್ಮ ಅಂತ ಕೂಡ ಹೇಳ್ತಾರೆ ರಾಘು ಪಲ್ಲವಿಗೆ. ತದನಂತರ ಇತ್ತ ಕಡೆ ಮತ್ತೆ ಇಲ್ಲಿ ಝಾನ್ಸಿಗೆ ಡಾಕ್ಟರ್ ಕಾಲ್ ಮಾಡಿದ್ದಾರೆ. ನೋಡಿ ಅವ್ರಿಗೆ ಪ್ರಜ್ಞೆ ಬಂದಿದೆ, ಮಗಳು ಬೇಕು ಅಂತ ಕನ್ವರ್ಸ್ತಿದ್ದಾರೆ, ಅದಕ್ಕೋಸ್ಕರ ನಿಮ್ಮನ್ನು ಕರೆದೆ ಅಂತ ಹೇಳ್ತಾರೆ. ಆತ ಕಡೆ ಆಲ್ರೆಡಿ ಸುಮಿತ್ರ ಅವರ ಬ್ಯಾಂಡೇಜನ್ನು ಬಿಚ್ಚುತ್ತಿದ್ದಾರೆ, ಸುಮಿತ್ರ ಅವ್ರಿಗೆ ಪ್ರಜ್ಞೆ ಬರ್ತದೆ. ಇತ್ತ ಕಡೆ ಝಾನ್ಸಿ ಅವರನ್ನ ನಾನು ನೋಡಲೇಬೇಕು ಅಂತ ಅನ್ಕೊಂಡಿದ್ದೆ ಹೋಗ್ತಾಳೆ, ಹೋಗಿ ನೋಡೇ ಬಿಡ್ತಾಳೆ. ಕೊನೆಗೂ ಆಕೆ ನೋಡೋದು ಬೇರೆ ಯಾರನ್ನೂ ಅಲ್ಲ, ತನ್ನ ಸತ್ತ ತಾಯಿ ಹೆತ್ತಮ್ಮ ಸುಮಿತ್ರ ಅವ್ರನ್ನ. ಹಾಗಿದ್ರೆ ತನ್ನ ಹೆತ್ತಮ್ಮ ಸತ್ತಿಲ್ಲ, ಬದುಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದೆ. ಝಾನ್ಸಿ ಅಮ್ಮನನ್ನ ನೋಡಿ ತುಂಬ ಖುಷಿ ಪಡ್ತಿದ್ರೆ. ಅಲ್ಲಿ ಅಮ್ಮ ನಿಜಕ್ಕೂ ಝಾನ್ಸಿಯನ್ನ ನೋಡಿ ಹೆದರ್ಕೋತಿದ್ದಾರೆ. Because ಅವರು ತುಳಸಿಯ ಮಗಳು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅಥವಾ ಇಲ್ಲಿ ನಿಜಕ್ಕೂ ಝಾನ್ಸಿ ನೋಡೋಕ್ಕೂ ಮುನ್ನನೇ ಸುಮಿತ್ರ ಅವರು ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ರೆ ಝಾನ್ಸಿ ಇರುವುದನ್ನು ನೋಡಿ ಹೆದರ್ಕೊಂಡು ಏನಾಗಿರ್ಬೋದು, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.